ನಮಸ್ಕಾರ ಎಲ್ಲರಿಗೂ, ನಮ್ಮ PaakaSangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ನಾ ಮಾಡೋ ರೆಸಿಪಿಗಳು ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ಭಾಳ ರುಚಿಯಾಗಿರೋ ದೇವಸ್ಥಾನದಲ್ಲೆಲ್ಲ ಪ್ರಸಾದವಾಗಿ ಕೊಡೋ pudi chitranna ಅಥವಾ masale chitranna ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಬಹಳ ಸುಲಭವಾಗಿ ಮಾಡ್ಕೋಬಹುದು. ಮೊದಲಿಗೆ ಒಂದು ಬುಟ್ಟಿನ ಬಿಸಿಗಿಟ್ಕೊಂಡು ಅದರಲ್ಲಿ ಒಂದು ಚಮಚದಷ್ಟು ಹವೀಜ, ಒಂದು ಚಮಚದಷ್ಟು ತೊಗರಿಬೇಳೆ, ಒಂದು ಚಮಚದಷ್ಟು ಉದ್ದಿನಬೇಳೆ, ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಕಾಳುಮೆಣಸು, ಕಾಲು ಚಮಚದಷ್ಟು ಮೆಂತ್ಯಕಾಳು, ನಾಲ್ಕು ಒಣ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕೋರಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಒಣ ಕೊಬ್ಬರಿ, ಒಂದು ಚಮಚದಷ್ಟು ಎಣ್ಣೆ. ಇದೆಲ್ಲ ಹಾಕಿ ಅದರಲ್ಲಿರೋ ಬೇಳೆಗಳೆಲ್ಲ ಕಂದು ಬಣ್ಣಕ್ಕೆ ಬರಬೇಕು. ಅಲ್ಲಿವರೆಗೂ ಸಣ್ಣ ಉರಿನಲ್ಲಿಟ್ಟು ಹುರಿಬೇಕು. ಸುಮಾರು ಎರಡರಿಂದ ಮೂರು ನಿಮಿಷ ಹುರಿದ್ರೆ ಸಾಕು. ಲಾಸ್ಟ್ಗೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಕಾಲು ಚಮಚದಷ್ಟು ಇಂಗನ್ನು ಹಾಕಿ ಇನ್ನೊಂದು ನಿಮಿಷದವರೆಗೂ ಹುರಿದು ಗ್ಯಾಸ್ನ ಬಂದ್ ಮಾಡಬೇಕು. ಇದು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸರ್ ಜಾರ್ ಒಳಗಡೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಈ ಪುಡಿನ ಏರ್ಟೈಟ್ ಡಬ್ಬಿನಲ್ಲಿ ಹಾಕಿ ಆರಾಮಾಗಿ ಒಂದು ತಿಂಗಳದವರೆಗೂ ಸ್ಟೋರ್ ಮಾಡಿ ಇಟ್ಕೋಬಹುದು. ನೋಡ್ರಿ, ಪುಡಿ ಇಷ್ಟಿದ್ರೆ ಸಾಕು. ಈಗ ಒಂದು ಬುಟ್ಟಿನ ಬಿಸಿಗಿಟ್ಕೊಂಡು ಅದರಲ್ಲಿ ಅರ್ಧ ಬಟ್ಟಲದಷ್ಟು ಎಣ್ಣೆನ ಹಾಕ್ಕೊಳಗತ್ತೀನಿ. ಎಣ್ಣೆ ಬದಲು ತುಪ್ಪನೂ ಬಳಸ್ಕೋಬಹುದು, ಇಲ್ಲ ಅರ್ಧ ತುಪ್ಪ ಅರ್ಧ ಎಣ್ಣೆನೂ ಬಳಸ್ಕೋಬಹುದು. ಈಗ ಇದಕ್ಕೆ ಒಂದು ಚಮಚದಷ್ಟು ಸಾಸಿವೆ, ಒಂದು ಚಮಚದಷ್ಟು ಜೀರಿಗೆ, ಎರಡು ಒಣ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಕಾಲು ಚಮಚದಷ್ಟು ಇಂಗು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು ಚಮಚದಷ್ಟು ಶೇಂಗಾ ಹಾಕಿ ಶೇಂಗಾ ಕಂದು ಬಣ್ಣಕ್ಕೆ ಬರೋವರೆಗೂ ಹುರ್ಕೋಬೇಕು. ಶೇಂಗಾ ಕಂದು ಬಣ್ಣಕ್ಕೆ ಬಂದಮೇಲೆ ಒಂದು ನಾಲ್ಕು ಗೋಡಂಬಿನ ಹಾಕ್ಕೊಳಿಕತ್ತೀನಿ. ಇದು ಸಹ ಒಂದು ಸ್ವಲ್ಪ ಹೊಂಬಣ್ಣಕ್ಕೆ ಬಂದಮೇಲೆ ನಾವು ಮಾಡಿಟ್ಕೊಂಡಿರೋಂತಹ ಪುಡಿನ ಇದಕ್ಕೆ ಹಾಕ್ಕೋಬೇಕು. ಎಣ್ಣೆ ಒಳಗಡೆ ಪುಡಿನ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ನೀವು ಒಗ್ಗರಣೆ ಮಾಡಲಿಕ್ಕೆ ತುಪ್ಪನ ಬಳಸಿದ್ರೆ ಈಗ ತುಪ್ಪ ಹಾಕೋ ಅವಶ್ಯಕತೆ ಇಲ್ಲ. ನಾನು ಒಗ್ಗರಣೆಗೆ ಬರೀ ಎಣ್ಣೆ ಬಳಸಿದ್ರಿಂದ ಇಲ್ಲಿ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಲಿಕತ್ತೀನಿ. ಭಾಳ ರುಚಿಯಾಗಿರ್ತದೆ ತುಪ್ಪ ಹಾಕಿದ್ರೆ. ಈಗ ಗ್ಯಾಸ್ ಬಂದ್ ಮಾಡಿ ಮೊದಲೇ ಮಾಡಿಟ್ಕೊಂಡಿರೋಂತಹ ಎರಡು ಬಟ್ಲದಷ್ಟು ಉದುರನ್ನ ಇದಕ್ಕೆ ಹಾಕ್ಕೊಳಿಕತ್ತೀನಿ. ಅನ್ನ ಆದಷ್ಟು ಉದುರು ಉದುರಾಗಿದ್ರೆ ಚೆಂದಾಗಿ ಬರ್ತದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಒಂದು ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡಿನಿ. ಒಗ್ಗರಣೆ, ಉಪ್ಪು, ಅನ್ನ ಎಲ್ಲನೂ ಚೆಂದಾಗಿ ಕಲಿಸ್ಬೇಕು. ಈಗ ನಾವು ಮಾಡಿಟ್ಕೊಂಡಿರೋಂತಹ ಗೊಜ್ಜನ್ನು ಅಷ್ಟೇ ನಾವು ಆರಾಮಾಗಿ ಒಂದು ವಾರದವರೆಗೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಲಾಸ್ಟ್ಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಇನ್ನೊಂದು ಸತಿ ಕೈ ಆಡಿಸಿದ್ರೆ ರುಚಿ ರುಚಿಯಾದ ಪ್ರಸಾದದ ಅನ್ನ ರೆಡಿ. ಬಹಳ ಸುಲಭವಾಗಿ ಬಹಳ ಬೇಗ ಮನೆಯಲ್ಲಿ ಮಾಡ್ಕೋಬಹುದು. ಖಂಡಿತ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.